ನಮಸ್ತೆ ಎಲ್ರಿಗೂ ಸ್ವಾಗತ. ಎಲ್ರಿಗೂ Samarth Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳನ್ನ ತಿಳ್ಕೊಬೋದು. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಒಂದು ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನೋದು ಟ್ಯಾಗ್ಲೈನ್. ಬ್ಲೂ ಕಲರಲ್ಲಿ ಇರೋದಲ್ಲ, ಅದು ಓಲ್ಡ್. ನ್ಯೂ ಆ್ಯಪ್ ಇರೋದು ಈ ಹಳದಿ ಮತ್ತು ಕಪ್ಪು. ಅಲ್ಲಿ ನಿಮಗೆ ಫ್ರೀಯಾಗಿ ಕ್ಲಾಸ್ ಇರುತ್ತೆ. ನೀವು ಆ್ಯಪಲ್ಲಿ ಜಾಯಿನ್ ಆದರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡ್ಬೋದು, ಡೌಟ್ ಇದ್ದರೆ ಕೇಳ್ಬೋದು, ತುಂಬ ಅನುಕೂಲ ಇದೆ. ನೀವು ಪೋಲ್ಗಳನ್ನ ಅಟೆಂಡ್ ಮಾಡ್ಬೋದು. ಒಂದು ವೇಳೆ ನಿಮಗೆ group C, non technical, FDA, SDA ಮತ್ತು VA, PDO ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಗಸ್ಟ್ 1ನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗ್ತಾಯಿದೆ. ಆ ಬ್ಯಾಚ್ ಕೋರ್ಸ್ಗೆ ನೀವು ಜಾಯಿನ್ ಆಗಿ 2 ತಿಂಗಳು ಕ್ಲಾಸ್ ಇರುತ್ತೆ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? 20/7/2024ರಂದು KEA Karnataka ಪರೀಕ್ಷಾ ಪ್ರಾಧಿಕಾರ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಿತ್ತು. ಅದೇ ದಿವಸ ಸಂಜೆ ನಾನು ಕೀ ಆನ್ಸರ್ಗಳನ್ನ ಬಿಟ್ಟಿದ್ದೆ, ಸಂಭವನೀಯ ಕೀ ಆನ್ಸರ್ಗಳನ್ನ. ಮಾರನೇ ದಿವಸ ಒಂದು 2ರಿಂದ 3 ಕ್ವಶನ್ನ ಮತ್ತೆ ಚರ್ಚೆ ತಗೊಂಡಿದ್ದೆ. ನಾವು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ಮತ್ತೆ ಅಫಿಷಿಯಲ್ ಕೀ ಆನ್ಸರ್ ಬಿಡ್ತಾರೆ KEA ಇಂದ. ಆ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಅಫಿಷಿಯಲ್ ಕೀ ಆನ್ಸರ್ಸ್ಗೆ ಅಬ್ಜೆಕ್ಷನ್ ಹೋದರೆ ಮತ್ತೆ ಫೈನಲ್ ಕೀ ಆನ್ಸರ್ ಅಥವಾ ರಿವೈಸ್ಡ್ ಕೀ ಆನ್ಸರ್ ಅಂತ ಬಿಡ್ತಾರೆ. ನಾನು ಪ್ರಶ್ನೆ ಪತ್ರಿಕೆಯನ್ನು ನೋಡಿದೆ, ಅಫಿಷಿಯಲ್ ಕೀ ಆನ್ಸರ್. ನಾನು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ಗಳು ಹಾಗೆ ಅಫಿಷಿಯಲ್ ಕೀ ಆನ್ಸರ್ ಎಷ್ಟು ಚೇಂಜ್ ಆಗಿದೆ, ಏನಾದರೂ ತಪ್ಪು ಹೇಳಿದ್ದೀನಾ ಅಂತ. ಯಾಕೆಂದರೆ ಹಳೆ ಕ್ಲಾಸ್ಗಳನ್ನ ಕೇಳಿ ವಿದ್ಯಾರ್ಥಿಗಳು ತಪ್ಪು ಮಾಡಬಾರ್ದು. ಒಂದು ವೇಳೆ ಫೈನಲ್ ಕೀ ಆನ್ಸರ್ ಯಾವ್ದಾದ್ರು ಚೇಂಜಸ್ ಇದ್ದರೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
10ನೇ ಪ್ರಶ್ನೆ ಇದೆಯಲ್ಲ, ಅಡಿಗೆರೆ ಎಳೆದ ಪದದ ವಚನ ಪಲ್ಲಟಕ್ಕೆ ಸರಿಯಾದ ವಚನ ಗುರುತಿಸಿ ಅಂತ ಪ್ರಶ್ನೆ ಇತ್ತು. ಶಿಕ್ಷಣ ಎಲ್ಲ ರಂಗದಲ್ಲೂ ಬದಲಾವಣೆ, ರಂಗದಲ್ಲೂ ಅನ್ನೋದು ಏಕವಚನ ಇತ್ತು. ವಚನ ಪಲ್ಲಟ ಅಂದ್ರೆ ಅಲ್ಲಿ ಬಹುವಚನ ಬರಬೇಕಿತ್ತು. ಎಲ್ಲ ರಂಗಗಳ, ಎಲ್ಲ ರಂಗಗಳಲ್ಲಿ, ಎಲ್ಲ ರಂಗಗಳಲ್ಲಿಯೂ, ಎಲ್ಲ ರಂಗಗಳಲ್ಲಿ. ಇದಕ್ಕೆ ನಾನು ಸಂಭವನೀಯ ಕೀ ಉತ್ತರ ಆಪ್ಷನ್ 2 ಪ್ರಕಟ ಮಾಡಿದ್ದೆ. KPSC ಬಿಟ್ಟಿರ್ತಕ್ಕಂಥ ಪ್ರಾವಿಷನಲ್ ಕೀ ಆನ್ಸರಲ್ಲಿ ಅವ್ರು ಬಿಟ್ಟಿರ್ತಕ್ಕಂಥ ಉತ್ತರ ಪೋಲ್ ಮಾಡಿ ಅದೊಂದು ಚೇಂಜ್ ಆಗಿದೆ. ಇದ್ರ ಬಗ್ಗೆ ನಾನು ಹೆಚ್ಚಿನ ವಿವರಣೆಯನ್ನು ನಾನು ನಿಮಗೆ ಕೊಡ್ತೀನಿ. ಅವರು ಪ್ರಕಟ ಮಾಡಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಎಲ್ಲ ರಂಗಗಳಲ್ಲೂ ಶಿಕ್ಷಣ ಎಲ್ಲ ರಂಗಗಳಲ್ಲೂ ಬದಲಾವಣೆ ತಂದಿದೆ ಅಂತ ಈ ರೀತಿ ವಾಕ್ಯ ಬರುತ್ತೆ. ಎಲ್ಲ ರಂಗಗಳಲ್ಲಿಯೂ ತಂದಿದೆ, ಎಲ್ಲ ರಂಗಗಳಲ್ಲಿ ತಂದಿದೆ, ಮೂರನ್ನೂ ಸರಿ ಆಗ್ತವೆ. ಅದರಲ್ಲಿ ಬೆಸ್ಟ್ ಅಂದ್ರೆ ಎಲ್ಲ ರಂಗಗಳಲ್ಲೂ. ಇದು ಯಾವ್ದಾದ್ರು ಒಂದು ಸಾಲನ್ನ ತಗೊಂಡು ಕೊಟ್ಟಿರ್ತಾರೆ, ಅಲ್ಲಿ ಆ ಸಾಲನ್ನ ಇಲ್ಲಿ ಆನ್ಸರ್ ಅಂತ ಪರಿಗಣಿಸಿದ್ದಾರೆ. ಇದು ಯಾಕೆ ಆಪ್ಷನ್ 3 2 ಅಲ್ಲ ಅಂತ ಇನ್ನೂ ಸ್ವಲ್ಪ ವರ್ಕ್ ಮಾಡಿ ಡಿಸ್ಕಷನ್ ಮಾಡಿ ಮುಂದಿನ ದಿನಗಳಲ್ಲಿ ಫೈನಲ್ ಕೀ ಆನ್ಸರ್ ಆದಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸರ್ ಬಿ ಕೂಡ ನಿಯರ್ ಆನ್ಸರ್ ಇದೆ ಅಲ್ವಾ? ಹೌದು, ಅಲ್ಲ ನಿಯರ್ ಆನ್ಸರ್ ಅಲ್ಲ, ಅದು ಸರಿಯಾದ ಉತ್ತರನೇ. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿರೋ 4ರಲ್ಲಿ ಆಯ್ಕೆ ಮಾಡ್ಕೋಬೇಕು ನೀವು ಬೆಸ್ಟ್ ಅಂತ. ಮತ್ತೆ ಅದರಲ್ಲೂ ಜನರಲ್ ಕನ್ನಡದಲ್ಲಿ ಅಂತೂ ನೀವು ಬೆಸ್ಟನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ಉದಾಹರಣೆಗೆ ಇನ್ನೊಂದು ಪ್ರಶ್ನೆ ತೋರಿಸ್ತೇನೆ. ಪಂಪ ಪ್ರಶಸ್ತಿ ಪಡ್ಕೊಂಡಂಥವ್ರು ಕಾಲಾನುಕ್ರಮ ಕೇಳಿದ್ರು. ಮೊದಲನೇದು ಕುವೆಂಪು ಅವ್ರದ್ದು, ಎರಡನೇದು ತೀನಂಶಿ ಅವ್ರದ್ದು, ಮೂರನೇದು ಕೆ ಶಿವರಾಮ ಕಾರಂತರದ್ದು, ನಾಲ್ಕನೇದು ಬೂಸನೂರು ಮಠ ಅವ್ರದ್ದು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾಲ್ಕನೇದು ಬೂಸನೂರು ಮಠ ಅವ್ರದ್ದು ಇಲ್ಲ, ಪುತಿನ ಅವ್ರದ್ದಿದೆ. ಸರ್ ಪ್ರಶ್ನೆ ತಪ್ಪಾಯ್ತಲ್ಲ ಅಂದ್ರೆ 1 2 3 4 ಅಂತಾನೆ ನಾವು ಕೊಟ್ಟಿಲ್ಲ, ಕಾಲಾನುಕ್ರಮದಲ್ಲಿ ಅಂತ ಕೇಳಿರ್ತಾರೆ. ಹಾಗಾಗಿ ಪ್ರಶ್ನೆಗಳು ಈ ರೀತಿ ಸಾಮಾನ್ಯವಾಗಿ ಬದಲಾವಣೆಗಳು ಇರ್ತವೆ. ನಿಮಗೇನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ವಾಯ್ಸ್ ಕೇಳಿಸ್ತಾ ಇಲ್ವಾ? ವಾಯ್ಸ್ ಕೇಳಿಸ್ತಾ ಇಲ್ವಾ? ನೋಡಿ, ಎಲ್ಲರೂ ರಿಪ್ಲೈ ಮಾಡಿ. ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ ಕೆಲವರು ಮೆಸೇಜ್ ಮಾಡ್ತಾ ಇದ್ದೀರಾ. ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ ಇದಿದೆ. ಫೈನಲ್ ಕೀ ಆನ್ಸರ್ಗೆ ನಾವಿನ್ನೂ ವೆಯ್ಟ್ ಮಾಡೋಣ. ಓಕೆ, ನೆಕ್ಸ್ಟು ಇನ್ನೊಂದು ಪ್ರಶ್ನೆ, 14ನೇ ಪ್ರಶ್ನೆ ಸಿ. 14ನೇ ಪ್ರಶ್ನೆ ಅವ್ರು ಬಿಟ್ಟಿರೋದು ಚೇಂಜ್ ಆಗಿರೋದು. ರವಿ ಕಾಣದ್ದನ್ನು ಕವಿ ಕಂಡ, ಈ ವಾಕ್ಯದಲ್ಲಿರುವ ವಾಕ್ಯದಲ್ಲಿರೋ ಕೃದಂತ ನಾಮ ಯಾವುದು ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ನಾನು ಪ್ರಕಟ ಮಾಡಿದಂಥ ಉತ್ತರ ಭೂತಕಾಲದ ಕೃದಂತ ನಾಮ ಅಂತ. ಅಂದ್ರೆ ಇದನ್ನ ನಾನು ಪ್ರಕಟ ಮಾಡಿದ್ದೆ ಸಮರ್ಥ ಅಕಾಡೆಮಿ ವತಿಯಿಂದ, ಆಪ್ಷನ್ 1 ಅಂತ. ಈಗ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ ಈ ಕ್ವಶನ್ ಪೇಪರು ಜುಲೈ 20 KEA ನಡೆಸಿದಂಥ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ, ಅವರು ಪ್ರಕಟ ಮಾಡಿರ್ತಕ್ಕಂಥ ಉತ್ತರ ನಿಷೇಧ ಕೃದಂತ ನಾಮ ಅಂತ ಇದೆ. ಇದು ಪ್ರಶ್ನೆ ನನಗೂ ಸ್ವಲ್ಪ ಡೌಟ್ ಇದೆ, ಫೈನಲ್ ಕೀ ಆನ್ಸರ್ಗೆ ನಾನು ವೆಯ್ಟ್ ಮಾಡ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ರವಿ ಕಾಣದನ್ನು ಕವಿ ಕಂಡ, ಈ ವಾಕ್ಯದಲ್ಲಿ ಕೃದಂತ ಯಾವುದು ಅಂತ ನಾವು ಫಸ್ಟ್ ಗುರುತಿಸ್ಕೋಬೇಕಾಗುತ್ತೆ. ಈ ವಾಕ್ಯದಲ್ಲಿ ಕೃದಂತ ಯಾವುದು ಅಂತ ಗುರುತಿಸ್ಕೋಬೇಕು. ಇದರಲ್ಲಿ ಒಂದು ಕೃದಂತ ಕಂಡ, ರವಿ ಕಾಣದನ್ನು ಕವಿ ಕಂಡ, ರವಿ ಕಾಣದನ್ನು ಕವಿ ಕಂಡನು ಅಂತ, ಕಂಡನು ಅಂದ್ರೆ ಕ್ರಿಯಾಪದ, ಕಂಡ ಅಂತ ಕೃದಂತ ಅಂತ ನಾನು, ಅದು ಭೂತಕಾಲದ ಕೃದಂತ ನಾಮ ಅಂತ ಕೀ ಆನ್ಸರ್ ಬಿಟ್ಟಿದ್ದೆ. ಇಲ್ಲಿ ಅವರು ನಿಷೇಧಾರ್ಥಕ ಕೃದಂತ ನಾಮ ಅಂತ ಹೇಳಿದ್ರೆ ಅವರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನನಗನ್ನಿಸ್ದಾಗೆ ಇನ್ನು ಫೈನಲ್ ಕೀ ಆನ್ಸರ್ ಆದ್ಮೇಲೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಇಲ್ಲಿ ಕಾಣದ್ದು ಅಂತ ಇದೆಯಲ್ಲ, ಇದು ಕಾಣದ್ದು, ಇದನ್ನ ಕೃದಂತ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇದನ್ನ ಕೃದಂತ ಅಂತ ಕನ್ಸಿಡರ್ ಮಾಡಿ ನಿಷೇಧಾರ್ಥಕ ಕೃದಂತ ನಾಮ ಕೀ ಆನ್ಸರ್ನ ಬಿಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ನೋಡಿ, ಈಗ ನಾನು ನಿಮಗೆ ಸ್ವಲ್ಪ ಕೃದಂತ ನಾಮಕ್ಕೂ ಕೃದಂತ ನಿಷೇಧ ಕೃದಂತಕ್ಕೂ ವ್ಯತ್ಯಾಸ ಹೇಳ್ತೀನಿ. ಈಗ ನೋಟ್ ಮಾಡ್ಕೊಳ್ಳಿ, ನಿಮಗೆ ಬೇಕಾಗುತ್ತೆ. ಕೃದಂತ ಇದರಲ್ಲಿ ಮೂರು ಬಗೆ. ಒಂದು ಕೃದಂತ ನಾಮ, ಎರಡನೇದು ಕೃದಂತ ಭಾವನಾಮ, ಮೂರನೇದು ಕೃದಂತ ಅವ್ಯಯ. ಇದನ್ನು ಬರ್ಕೊಂಡಾದ್ಮೇಲೆ ಮತ್ತೆ ಈ ಕೃದಂತದಲ್ಲಿ, ಕೃದಂತ ನಾಮದಲ್ಲಿ ಮೂರು ಬಗೆ: ಭೂತ ಕೃದಂತ, ಎರಡನೇದು ವರ್ತಮಾನ ಭವಿಷ್ಯತ್ ಕೃದಂತ, ಒಟ್ಟಿಗೆ ಅದು ವರ್ತಮಾನ ಭವಿಷ್ಯತ್ ಕೃದಂತ, ಇನ್ನು ಮೂರನೇದು ನಿಷೇಧ ಕೃದಂತ. ನಿಷೇಧ ಕೃದಂತ. ಇದರಲ್ಲಿ ಈಗ ಮಾಡಿದ ಕೆಲಸ, ಮಾಡಿದ ಕೆಲಸ, ಮಾಡುವ ಕೆಲಸ, ಮಾಡದ ಕೆಲಸ. ನಿಷೇಧ ಕೃದಂತಕ್ಕೆ ಮಾಡದ ಕೆಲಸ. ಕೆಲಸ ಅಂದರೆ ಅದ ಅನ್ನುವಂಥ ಪ್ರತ್ಯಯ ಸೇರ್ಕೊಂಡು, ಇದು ಅದ ಅನ್ನುವಂಥದ್ದು ಕೃತ್ ಪ್ರತ್ಯಯ. ಈ ಕೃತ್ ಪ್ರತ್ಯಯದಲ್ಲಿ ಇದು ನಿಷೇಧವನ್ನ ಸೂಚಿಸುವಂಥದ್ದು. ಅದು ಮಾಡದ ಕೆಲಸ, ಮಾಡದ, ತಿನ್ನದ, ಹೋಗದ, ಇವೆಲ್ಲ ನಿಷೇಧ ಕೃದಂತ. ಇಲ್ಲಿ ಉದಾಹರಣೆಗೆ ಕಾಣು ಅನ್ನೋದಕ್ಕೆ ಕಾಣು ಅನ್ನುವಂಥ ಕ್ರಿಯಾಪದ, ಇದಕ್ಕೆ ಕೃತ್ ಪ್ರತ್ಯಯ ಸೇರಿಸ್ಕೊಂಡ್ರೆ ಆ ಕಾಣು ಆ ಸೇರ್ಕೊಂಡು ಇದಕ್ಕೆ ಕಾಲಸೂಚಕ ಪ್ರತ್ಯಯ ದಾ ಬಂದ್ರೆ ಕಾಲಸೂಚಕ ಪ್ರತ್ಯಯ ಬಂದ್ರೆ ಆ ಕಾಲಸೂಚಕ ಪ್ರತ್ಯಯ ಆಗಮ ಆದರೆ ಇದು ಕಂಡ ಆಗುತ್ತೆ, ಭೂತಕೃದಂತ ಇದು ಒಂದು. ಇನ್ನು ಎರಡನೇದು ವರ್ತಮಾನ ಭವಿಷ್ಯತ್ ಕೃದಂತ ಏನಾಗುತ್ತೆ ಅಂದ್ರೆ, ವರ್ತಮಾನ ಭವಿಷ್ಯತ್ ಕೃದಂತ ಕಾಣುವ ಆಗುತ್ತೆ, ಕಾಣುವ ಆಗುತ್ತೆ. ನಿಷೇಧ ಕೃದಂತ ಕಾಣದ ಆಗುತ್ತೆ, ಕಾಣದ ಆಗುತ್ತೆ. ಇಲ್ಲಿ ಮೋಸ್ಟ್ಲಿ ಕಾಣದ್ದನ್ನು, ಕಾಣದ್ದು ಪ್ಲಸ್ ಅನ್ನು ಕಾಣದ್ದನ್ನು, ಅವರು ಕಾಣದ್ದನ್ನು ಇದನ್ನ ಆನ್ಸರ್ನ ಪರಿಗಣಿಸ್ಕೊಂಡಿದ್ದಾರೆ. ಇದು ತಗೊಂಡು ಅದಕ್ಕೆ ನಿಷೇಧ ಕೃದಂತ ನಮ್ಮ ಕೀ ಆನ್ಸರ್ ರೆಡಿ ಮಾಡಿದ್ದಾರೆ. ಕಾಣದ್ದು ಪ್ಲಸ್ ಅನ್ನು ಕಾಣದ್ದನ್ನು. ಆದರೆ ನನಗೆ ಒಂದೇ ಒಂದು ಡೌಟ್ ಏನು ಅಂತ ಹೇಳಿದ್ರೆ, ಅದು ಕಾಣದ್, ಇಲ್ಲಿ ನಿಮಗೆ ತೋರಿಸಿದ್ನಲ್ಲ, ಕಾಣದ ಆಗುತ್ತೆ, ಕಾಣದ್ದು ಆಗಲ್ಲ. ಬಟ್ ನೋಡ್ತೀನಿ, ಸ್ವಲ್ಪ ಇನ್ನೂ ಒಂಚೂರು ವರ್ಕ್ ಮಾಡಿದ್ರೆ ಏನಾದ್ರು ಉತ್ತರ ಗೊತ್ತಾಗ್ಬೋದು ನಿಮಗೆ. ಇದರಲ್ಲಿ ಯಾರಾದರೂ ಗೊತ್ತಿದ್ರೆ, ಅಕಸ್ಮಾತ್ ಏನಾದ್ರು ಪರ್ಫೆಕ್ಟ್ ಆಗಿದ್ರೆ ನೀವು ಬೇಕಾದ್ರೆ ತಿಳಿಸ್ಕೊಡ್ಬೋದು. ವಾಯ್ಸ್ ಕ್ಲಿಯರ್ ಇದೆ ಇವ್ರೆ, ಕೇಳಿಸ್ತಾ ಇಲ್ವಾ? ತುಂಬಾ ಜನ ವಾಯ್ಸ್ ಇಲ್ಲ ವಾಯ್ಸ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಒಂದ್ಸರಿ ಎಲ್ಲರೂ ರಿಪ್ಲೈ ಮಾಡ್ತೀರಾ ವಾಯ್ಸ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಒಂದ್ ವೇಳೆ ನಿಮಗೆ ಆ ಪ್ರಾಬ್ಲಮ್ ಆಗ್ತಾ ಇದ್ರೆ ಒಂದ್ಸರಿ ಎಕ್ಸಿಟ್ ಆಗಿ ಮತ್ತೆ ಬನ್ನಿ. ಒಂದ್ ವೇಳೆ ಯೂಟ್ಯೂಬಲ್ಲಿ ಸಮಸ್ಯೆ ಇದ್ರೆ ನೀವು Samarth Academy app install ಮಾಡಿಕೊಂಡು ಆ ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಬಂದ್ಬಿಡಿ, ಅಲ್ಲಿ ಕ್ಲಿಯರ್ ಇರುತ್ತೆ, ನಿಮ್ಗೆ ಯಾವುದೇ ತಾಂತ್ರಿಕ ತೊಂದರೆಗಳು ಇರಲ್ಲ. ನೀವು ಬೇಕು ಅಂದ್ರೆ ನಿಮ್ಮ ಜೊತೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡ್ಬೋದು. ಯಾರು ಮಾತಾಡ್ತೀರಾ ಈ ಪ್ರಶ್ನೆಗೆ? ನಿಮಗೆ ಯಾರು ಇಲ್ಲಿ ಕ್ಲಾಸ್ ಕೇಳ್ತಾರೋ 5 ರಿಂದ 6 ಜನ ಆಪಲ್ಲಿ ಕೇಳ್ತಾ ಇದೀರಲ್ಲ, ನೀವು ಬೇಕಾದ್ರೆ ಹ್ಯಾಂಡ್ ರೈಸ್ ಮಾಡಿದ್ರೆ ನನ್ನ ಜೊತೆ ಮಾತಾಡ್ಬೋದು. ಇಂಥ ಡೌಟ್ಸ್ ಏನಾರು ಇದ್ರೆ ಮೆಸೇಜ್ಗಿಂತ ಬೆಸ್ಟ್. ಇದಾದ್ಮೇಲೆ ಇನ್ನೊಂದು ಎರಡು ಪ್ರಶ್ನೆ ಇದ್ದಾವೆ. ಆ ಪ್ರಶ್ನೆ ನಾನು ನಿಮಗೆ ಯಾವ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಗುರ್ತಾಕೊಂಡಿದ್ದೀನಿ, ಪ್ಲೀಸ್ ವೆಯ್ಟ್. ಇನ್ನೆಲ್ಲ ನಾನು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ಗಳನ್ನ ಮತ್ತೆ ಚರ್ಚೆ ಮಾಡಕ್ ಹೋಗ್ತಾ ಇಲ್ಲ. ಯಾವ ಬದಲಾಗಿದ್ದಾವೆ, ನಮಗೆ ಯಾವುದು ಡೌಟ್ ಇತ್ತು, ನಾನು ಯಾವ ಡೌಟ್ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ ಅದು. ಸಿ ಸೀರೀಸಲ್ಲಿ 50ನೇ ಪ್ರಶ್ನೆ, ಅಂಗಳ ಪದದ ತತ್ಸಮ ರೂಪ ಯಾವುದು ಅಂತ ಒಂದು ಪ್ರಶ್ನೆ ಇತ್ತು. ಇದ್ರ ಬಗ್ಗೆ ನಾನು ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದೀನಿ. ನಾನು ಹೇಳಿದ್ದೆ ಆಪ್ಷನ್ 3 ಅಥವಾ ಆಪ್ಷನ್ 4 ಇವೆರಡರಲ್ಲಿ ಒಂದು ಉತ್ತರ ಅಂತ ಹೇಳಿದ್ದೆ. ಅವರೀಗ ಕೀ ಆನ್ಸರ್ನ ಪ್ರಕಟ ಮಾಡಿದ್ದಾರೆ, ಅದನ್ನ ನೀವು ಆನ್ಸರ್ ಮಾಡಿ. ಅಂಕಣ ಅಂಗಣ KPSC ಪ್ರಕಟ ಮಾಡಿದಂತ ಉತ್ತರ. ಅದರಲ್ಲಿ ಇನ್ನೇನು ಚರ್ಚೆ ಬೇಡ ಬಿಡಿ, ಅದು ಪೋಲ್ ಕೊಡ್ಲಿಲ್ವಾ? ಓಕೆ, ನೆಕ್ಸ್ಟ್ ಕೊಡ್ತೀನಿ. ಇನ್ನೊಂದು 53ನೇ ಪ್ರಶ್ನೆ, ಇದು ಸ್ವಲ್ಪ ಡೌಟ್ ಇದೆ ಅಂತ ನಾನು ನಿಮಗೆ ಹೇಳಿದ್ದೆ. ಅಕರ್ಮಕ ಧಾತುವಿಗೆ ಉದಾಹರಣೆಯಾದ ಪದ ಯಾವುದು? ಓಡು ಅಥವಾ ಕೂಡು, ಇವೆರಡರಲ್ಲಿ ಒಂದು ಅಂತ ಹೇಳಿದ್ದೆ. ನಿಮಗೆ ಆ ಕೀ ಆನ್ಸರ್ನ ಬಿಟ್ಟಿದ್ದಾರೆ, ಅದಕ್ಕೆ ನೀವು ಪೋಲಲ್ಲಿ ಆನ್ಸರ್ ಮಾಡಿ. ಯೂಟ್ಯೂಬಲ್ಲಿ ಕೇಳ್ತಾರ ಒಂದ್ ಕಡೆ ಬರ್ಕೊಳ್ಳಿ. ಅಕರ್ಮಕ ಧಾತುವಿಗೆ ಉದಾಹರಣೆ, ಅಕರ್ಮಕ ಧಾತುವಿಗೆ ಕರ್ಮಪದವನ್ನು ಅಪೇಕ್ಷೆ ಮಾಡುವಂಥ ಧಾತುಗಳು ಸಕರ್ಮಕ, ಕರ್ಮಪದದ ಅಪೇಕ್ಷೆಯನ್ನ ಮಾಡದೇ ಇರತಕ್ಕಂಥ ಧಾತುಗಳು ಅಕರ್ಮಕ. ಓಡು, ಓಡು ಇದು ಅಕರ್ಮಕ ಧಾತು. ಇದಾದ್ಮೇಲೆ ಇನ್ನೊಂದು ಪ್ರಶ್ನೆ 64ನೇದು.
ಗುರು ಕೊನೆಯಲ್ಲಿ ಬರಲು ಈ ಗಣವಾಗುತ್ತದೆ ಅಂತ ಒಂದು ಪ್ರಶ್ನೆ ಇತ್ತು. ಇದಕ್ಕೆ ಕೀ ಆನ್ಸರ್ನ ನಾನು ಆಪ್ಷನ್ 2 ಬಿಟ್ಟಿದ್ದೆ, ಸಗಣ ಅಂತ. ಈಗ ಅವ್ರು ಏನ್ ಮಾಡಿದ್ದಾರೆ KE ಅವರು ಅಂದ್ರೆ 1 ಮತ್ತೆ 2 ಎರಡು ಸರಿ ಅಂತ, 1 ಅಥವಾ 2 ಸರಿ ಅಂತ. ಅಂದ್ರೆ 1 ಮತ್ತೆ 2 ಎರಡು ಸರಿ ಅಂತ. ಮೋಸ್ಟ್ಲಿ ಏನಾಗಿದೆ ಅಂದ್ರೆ ಪ್ರಶ್ನೆ ಇದು ಸ್ವಲ್ಪ ಪರ್ಫೆಕ್ಟ್ ಬರಲಿಲ್ಲ, ಅದಕ್ಕೋಸ್ಕರನೇ ಅದು ಉತ್ತರ ಈ ರೀತಿ ಆಗಿದೆ. ನಾನಿಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಸಗಣ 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 ಗುರು ಕೊನೆಯಲ್ಲಿದೆ, ಸಗಣ ಉತ್ತರ ಸರಿ. ಅವರು ಬಿಟ್ಟಿರ್ತಕ್ಕಂಥ ಇನ್ನೊಂದು ಉತ್ತರ ಇದೆಯಲ್ಲ ಮಗಣ, ನೋಡಿ ಮಗಣ, ಗುರು ಕೊನೆ, ಇದರಲ್ಲೂ ಗುರು ಕೊನೆಯಲ್ಲೇ ಬರುತ್ತೆ. ಇದರಲ್ಲಿ ರಗಣದಲ್ಲೂ ಕೊನೆಯಲ್ಲಿ ಬರುತ್ತೆ, ಯಗಣದಲ್ಲೂ ಕೊನೆಯಲ್ಲಿ ಬರುತ್ತೆ. ನನಗನ್ಸ್ತಾ ಇರೋದು ಅಲ್ಲಿ ರಗಣ ಮತ್ತೆ ಯಗಣ ಇಲ್ಲ ಆಪ್ಷನ್ ಅನ್ಕೊಂಡಿದ್ದೀನಿ. ನೋಡಿ, ಅದಕ್ಕೇನೆ ಒಂದ್ ವೇಳೆ ರಗಣ ಅಥವಾ ಯಗಣ ಎರಡು ಆಪ್ಷನ್ ಇದ್ದಿದ್ರೆ ಇದು ಸರಿ ಅಂತ ಬಿಡಬೇಕಾಗದು. ಗುರು ಕೊನೆಯಲ್ಲಿ ಬರಲು ಈ ಗಣವಾಗುತ್ತದೆ ಅಂತ ಇದೆ. ಗುರು ಮಗಣದಲ್ಲೂ ಬರುತ್ತೆ, ಸಗಣದಲ್ಲೂ ಬರುತ್ತೆ. ಸ್ವಲ್ಪ ಪ್ರಶ್ನೆ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಅದು ಎರಡು ಉತ್ತರ ಅಂತ ಪರಿಗಣಿಸ್ತಿರ್ಲಿಲ್ಲ. ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ನೀವು ಕೇಳಿದ್ರೆ ಗುರು ಕೊನೆಯಲ್ಲಿ ಬರಲು ಈ ಗಣವಾಗುತ್ತದೆ ಅಂದ್ರೆ ನೀವು ಸಗಣ ಅಂತಾನೆ ಆನ್ಸರ್ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ ತುಂಬಾ ತರ ಈ ತರ ಪ್ರಶ್ನೆ ಕೇಳಿದ್ದಾರೆ. ಇದರಲ್ಲಿ ಸಗಣ ಮತ್ತೆ ಇದು ಮಗಣ ಆನ್ಸರ್ ಬಿಟ್ಟಿದ್ದಾರೆ ಅಂದ್ರೆ ಮುಂದೆನೂ ಬಿಡ್ತಾರೆ ಅಂತ ಭಾವಿಸ್ಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಗುರು ಮೂರಾಗಿರೆ ಈ ತರ ಎಲ್ಲ ಬರುತ್ತೆ. ಅದಕ್ಕೆ ನೀವು ಒಂದನೇ ನಾಗವರ್ಮನ ಚಂದೋಂಬುದಿಲಿ ಬರುವಂತ ಒಂದು ಪದ್ಯ ಗೊತ್ತಿರಲಿ. ಆ ಪದ್ಯ ನಾನು ತೋರಿಸ್ತೀನಿ ನಿಮಗೆ. ಗುರು ಲಘು ಮೂರಿರೆ ಮನಗಣ ಅಂತ ಒಂದು ಪದ್ಯ ಬರುತ್ತೆ. ಆ ಪದ್ಯ ನಾನು ಇಲ್ಲಿದ್ರೆ ನಿಮಗೆ ತೋರಿಸ್ತೀನಿ. ಆ ಪದ್ಯದ ಮೇಲೆ ಕೊಟ್ಟಿರುವಂತ ಪ್ರಶ್ನೆ, ನೀವು ಇಲ್ಲಿ ಈ ಉತ್ತರ ಬಿಟ್ಟಿದ್ದಾರೆ ಅಂದ್ರೆ ಬೇರೆ ಕಡೆನೂ ಆನ್ಸರ್ಗಳನ್ನ ಚೇಂಜ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಪದ್ಯ ನೋಡಿ, ಗುರು ಲಘು ಮೂರಿರೆ ಮನಗಣ. ಮಗಣದ ಮೇಲೆ ಪ್ರಶ್ನೆ ಕೇಳದಾರೆ ಅವರು ಗುರು ಮೂರಿರೆ ಮಗಣ ಈ ತರ ಕೇಳ್ತಾರೆ.
ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಗುರು ಮೊದಲು ಬಂದ್ರೆ ಬಗಣ, ಲಘು ಮೊದಲು ಬಂದ್ರೆ ಯಗಣ. ಗುರು ಲಘು ನಡುವಿರೆ ಜರಗಣ, ಗುರು ಮಧ್ಯದಲ್ಲಿದ್ರೆ ಜಗಣ, ಲಘು ಮಧ್ಯದಲ್ಲಿದ್ರೆ ರಗಣ. ಗುರು ಲಘು ಕೊನೆಯಲ್ಲಿ ಬರಲು ಸತಗಣ, ಗುರು ಕೊನೆಯಲ್ಲಿ ಬಂದ್ರೆ ಸಗಣ, ಲಘು ಕೊನೆಯಲ್ಲಿ ಬಂದ್ರೆ ತಗಣ. ಈ ಸೂತ್ರಕ್ಕನುಗುಣವಾಗಿ ಪ್ರಶ್ನೆ ಕೇಳಿದ್ದಾರೆ. ಆಕ್ಚುಲಿ ಸಗಣನೇ ಅದಕ್ಕೆ ಸರಿಯಾದಂಥ ಉತ್ತರ, ಅಲ್ಲಿ ಮಗಣ ಬರಲ್ಲ. ಬಟ್ ಅವ್ರು ಕನ್ಸಿಡರ್ ಮಾಡಿದ್ರಿಂದ ಏನು ಸಮಸ್ಯೆ ಏನಿಲ್ಲ. ನೀವು ನೆಕ್ಸ್ಟ್ ಕೇಳಿದ್ರೆ ಸಗಣ ಬರೀರಿ. ನೆಕ್ಸ್ಟು 88ನೇ ಪ್ರಶ್ನೆ ಸಿ ಸೀರೀಸಲ್ಲಿ. ಸರ್ ಎ ಬಿ ಹಾಕಿದವರಿಗೆ ಗ್ರೇಸ್ ಕೊಡ್ತಾರಂತ. ಅಲ್ಲ, ಎ ಬಿ ಎರಡನ್ನೂ ಹಾಕ್ತವ್ರಿಗೆ ಮಾರ್ಕ್ಸ್ ಕೊಡಲ್ಲ. ಅದಕ್ಕೆ ನಿಮಗೆ ಗೊತ್ತಿರಲಿ, ಯಾವುದೇ ಕೀ ಆನ್ಸರ್ಗಳಲ್ಲೂ ಅಥವಾ ಫೈನಲ್ ಕೀ ಆನ್ಸರ್ ಅಥವಾ ರಿವೈಸ್ಡ್ ಕೀ ಆನ್ಸರ್ಗಳಲ್ಲಿ ಎ ಅಥವಾ ಬಿ ಅಂತ ಕೊಡ್ತಾರೆ. ಬಿ ಅಥವಾ ಸಿ, ಡಿ ಅಥವಾ ಬಿ, ಎ ಅಥವಾ ಬಿ, ಈ ಥರ ಮಾಡ್ತಾ ಹೋಗ್ತಾರೆ. ಅಥವಾ ಅನ್ನೋ ವರ್ಡನ್ನ ಉಪಯೋಗಿಸಿರ್ತಾರೆ, ಮತ್ತು ಅನ್ನುವಂಥ ವರ್ಡನ್ನ ಉಪಯೋಗಿಸಿರಲ್ಲ. ಅಂದರೆ ಉದಾಹರಣೆಗೆ ನಾನು ಎಕ್ಸಾಮ್ ಬರೆದಿದ್ದೀನಿ, OMR ಶೀಟಲ್ಲಿ ನಾನು ಎ ಫಿಲ್ ಮಾಡಿದ್ರು ಇದಕ್ಕೆ ಮಾರ್ಕ್ಸ್ ಕೊಡ್ತಾರೆ ಒಂದು, ಅಥವಾ ಬಿ ಫಿಲ್ ಮಾಡಿದ್ರು ನನಗೆ ಮಾರ್ಕ್ಸ್ ಸಿಗುತ್ತೆ, ಬಿ ಫಿಲ್ ಮಾಡಿದ್ರು ಮಾರ್ಕ್ಸ್ ಸಿಗುತ್ತೆ. ಆದರೆ ಯಾರಾದರೂ ಒಬ್ಬರು ಮಿಸ್ ಆಗಿ ಅಥವಾ ಯಾವುದೋ ಕಾರಣಕ್ಕೂ ಎ ಮತ್ತು ಬಿ ಎರಡನ್ನೂ ಫಿಲ್ ಮಾಡಿದ್ರೆ ಅವರಿಗೆ ಮಾರ್ಕ್ಸ್ನ ಕೊಡಲ್ಲ. ಅಂದರೆ 1 ಮತ್ತು 2 ಉತ್ತರ ಸರಿ ಇದ್ರೂ ಅವ್ರು ಕೊಡಲ್ಲ, ಎ ಅಥವಾ ಬಿ ಅಂತ ಅದನ್ನ ಪರಿಗಣಿಸಿರ್ತಾರೆ. 88ನೇ ಪ್ರಶ್ನೆ, ಇದಕ್ಕೆ ಗ್ರೇಸ್ ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಮೈಸೂರಿನಲ್ಲಿ ಓರಿಯೆಂಟ್ ಲೈಬ್ರರಿ ಸ್ಥಾಪನೆಯಾದ ವರ್ಷ. ಈಗ ಅದನ್ನು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಕರೀತಾರೆ. ಮೈಸೂರು ಮಾನಸ ಗಂಗೋತ್ರಿ ಕ್ರಾಫರ್ಡ್ ಹಾಲ್ ಮತ್ತೆ ಅದಕ್ಕೆ ಹೊಂದಿಕೆ ಆದಂತೆ ಅಲ್ಲೇ ಇದೆ. ಅದು ವರ್ಷ ಅವರೀಗ ಬಿಟ್ಟಿರೋ ಕೀ ಆನ್ಸರು 1887. ನಾನು ಅವರ ಅಫಿಷಿಯಲ್ ವೆಬ್ಸೈಟೇ ತೆಗೆದು ನೋಡಿದೆ, ಮೈಸೂರು ಯೂನಿವರ್ಸಿಟಿ ಅಫಿಷಿಯಲ್ ವೆಬ್ಸೈಟು, ಅದು 1891 ಇದೆ. ಮತ್ತು ನಾನು ಒಂದು 4-5 ವರ್ಷದಿಂದ ಒಂದು ಪರೀಕ್ಷೆಗೆ ಓದಬೇಕಾದ್ರೂ ನನಗೆ ಸಿಕ್ಕಿರ್ತಕ್ಕಂಥ ಸೋರ್ಸ್ಗಳಲ್ಲಿ 1891 ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಯಾಕೆಂದರೆ ಕೆಲವೊಂದ್ಸರಿ ಏನಾಗುತ್ತೆ, ನಾವು ಓದ್ಕೊಂಡಿರೋದೇ ತಪ್ಪಾಗಿರುತ್ತೆ, ಅಥವಾ ವೆಬ್ಸೈಟಲ್ಲಿರೋದೇ ಕೆಲವೊಂದ್ಸರಿ ತಪ್ಪಾಗಿರ್ಬೋದು, ಅಥವಾ ಪ್ರಶ್ನೆನೇ ಸ್ವಲ್ಪ ಏನಾದ್ರು ಟ್ವಿಸ್ಟ್ ಇರ್ಬೋದು.
ಇನ್ನು ಸ್ವಲ್ಪ 87ನೇ ಪ್ರಶ್ನೆ, ಕೆಲವರು ನಾನೇನಿಲ್ಲ, ನಾನು ಜನಪದ ಸಾಹಿತ್ಯ ಅಂತ ಕೀ ಆನ್ಸರ್ನ ಬಿಟ್ಟಿದ್ದೆ, ಯಾವುದನ್ನ ಪ್ರಥಮ ಸಾಹಿತ್ಯ ಅಂತ ಕರೀತಾರೆ ಅಂತ ಕೆಲವ್ರಿಗೆ ಡೌಟ್ ಇತ್ತು. ಅಂಥವ್ರಿಗೆ ಡೌಟ್ ಇದ್ರೆ ನೀವು ಬೇಕಾದ್ರೆ ಒಂದ್ಸರಿ ನೋಡ್ಕೊಳ್ಳಿ. ಇನ್ನು 96ನೇ ಪ್ರಶ್ನೆ, 96ನೇದು. ಇದಕ್ಕೆ ನಾನು ಕೀ ಆನ್ಸರ್ನ 2 ಅಂತ ಹೇಳಿದ್ದೆ. ಸ್ವಲ್ಪ ಡೌಟ್ ಇತ್ತು, 1 ಅಥವಾ 2 ಅಂತ. ಅವರೀಗ ಕೀ ಆನ್ಸರ್ ಬಿಟ್ಟಿರೋದು ಆಪ್ಷನ್ 1, ಅಂದ್ರೆ ಸಿ ಫಸ್ಟ್ ಬರುತ್ತೆ. ಸಿ ಫಸ್ಟ್ ಬರುತ್ತೆ, ನೆಕ್ಸ್ಟು ಇ ಬರುತ್ತೆ, ನೆಕ್ಸ್ಟು ಡಿ, ನೆಕ್ಸ್ಟು ಕವಿಯುವ ಕತ್ತಲೆ ಒಳಗೆ ಸುತ್ತಲೂ ಪ್ರೀತಿಯ ಅಣತೆಯ ಅಚ್ಚೋಣ ಅಂತ ಬರ್ತಾ ಇದೆ. ಅಂದ್ರೆ ಎರಡೂ ಸರಿ ಆಗ್ತಾ, ಒಂದು ಬೆಸ್ಟ್ನ ನೀವು ಚಾಯ್ಸ್ ಮಾಡ್ಕೋಬೇಕು ಅಂದಾಗ PQRSಗಳು, ಇದು PQRS ಅಂತಾನೆ ನಾವು ಕರೆಯೋದು ಸಾಮಾನ್ಯವಾಗಿ. ಇಲ್ಲಿ ಈಗ ABCDEF ಮಾಡಿದ್ದಾರೆ. ಇಲ್ಲಿ ಡಿ ಇಂದ ಸ್ಟಾರ್ಟ್ ಆದರೆ ಸುತ್ತಲೂ ಕವಿಯುವ ಕತ್ತಲೆ ಒಳಗೆ ಪ್ರೀತಿಯ ಅಣತೆಯ ಹಚ್ಚೋಣ ಅಂತ ಇದೆ. ಸ್ವಲ್ಪ ಒಂಚೂರು ವರ್ಕ್ ಮಾಡ್ತೀನಿ, ಯಾಕೆ ಅವರು 2ನ ಕನ್ಸಿಡರ್ ಮಾಡಿಲ್ಲ, ಸಕಾರಣ ಬೇಕಲ್ಲ. ನೆಕ್ಸ್ಟ್ ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟಾಗ ನೀವು ಆನ್ಸರ್ ಮಾಡಲಿಕ್ಕೆ. ಇಷ್ಟು ಪ್ರಶ್ನೆಗಳು ನಾನು ಬಿಟ್ಟಂಥ ಕೀ ಆನ್ಸರ್ಗಳಲ್ಲಿ ಸ್ವಲ್ಪ ಚೇಂಜಸ್ ಇತ್ತು. ಎಸ್, ನಿಮಗೆ ಈ ಪ್ರಶ್ನೆಗಳಲ್ಲಿ ಇನ್ಯಾವುದಾದ್ರು ಡೌಟ್ ಇದೆಯಾ ಅಂತ ಕೇಳಬೇಕು ಒಂದು. ಎರಡನೇದು, ಫೈನಲ್ ಕೀ ಆನ್ಸರ್ ಬಿಟ್ಟಾಗ ಮತ್ತೆ ಇನ್ನೊಂದ್ಸರಿ ಈ ಪ್ರಶ್ನೆ ಪತ್ರಿಕೆನ ಚರ್ಚೆ ತಗೊಳ್ತೀನಿ. ಬಿನೇ ಆಗುತ್ತೆ ಅಲ್ಲ, ಬಿ ಆಗುತ್ತೆ, ಬಟ್ ಅವ್ರು ಕೀ ಆನ್ಸರ್ ಬಿಟ್ಟಿಲ್ವಲ್ಲ. ಈಗ PQRSಗಳಲ್ಲಿ ನಾವು ಇದೇ ಉತ್ತರ ಅಂತ ವಾದ ಮಾಡೋದು, ಅಬ್ಜೆಕ್ಷನ್ ಹಾಕೋರು ಅವರು ಕೆಲವೊಂದ್ಸರಿ ಕನ್ಸಿಡರ್ ಮಾಡಲ್ಲ. ಯಾರು VAಗೆ ರೆಡಿ ಆಗ್ತಾ ಇದ್ದೀರಾ ಅವರು KEA ನಡೆಸಿದಂಥ ಹಳೆ ಪ್ರಶ್ನೆ ಪತ್ರಿಕೆಗಳು, ಅಂದರೆ 10 ವರ್ಷದ ಹಿಂದೆ, 5-8 ವರ್ಷ, ಅದನ್ನ ನೋಡ್ಕೊಂಡು ಪ್ರಿಪೇರ್ ಆಗ್ತಾ ಇದ್ವಿ. ಈಗ 13, 14ನೇ ತಾರೀಕು ನಡೆದಂಥ ಪೇಪರು, 20ನೇ ತಾರೀಕು ನಡೆದಂಥ ಪೇಪರ್ಗಳನ್ನ ನೋಡಿಕೊಂಡು ರೆಡಿಯಾಗಿ. ಏಕೆಂದರೆ ಕ್ವಶನ್ಸು ಸ್ವಲ್ಪ ಟಫ್ ಇದೆ, ಕ್ವಶನ್ಸು ತುಂಬ ಟಫ್ ಇದೆ. ಇದೇ ರೀತಿ ಪ್ರಶ್ನೆ ಪತ್ರಿಕೆ VA ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಅಂದರೆ ಇದೇ ಮಾದರಿ, ಇದೇ ವೆಯ್ಟೇಜ್. ಓಕೆ, ಕ್ಲಾಸ್ನ ಡೈಲಿ ಮಾಡ್ತೀನಿ. ಕೆಲವೊಂದ್ಸರಿ ಅನಿವಾರ್ಯವಾಗಿ ಕ್ಲಾಸ್ಗಳು ಮಾಡೋಕ್ಕಾಗಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ನೋಟಿಫಿಕೇಶನ್ ಬರುತ್ತೆ. ಪದ್ಯದ ಸಾಲುಗಳನ್ನ ಕೊಟ್ಟಾಗ ಅದೇ ಉತ್ತರ ಆಗಿರುತ್ತೆ. Sir HSTR Kannada class ಮಾಡಿ ಅಂತ ನೋಟಿಫಿಕೇಶನ್ ಆಗಲಿ, ಕ್ಲಾಸ್ ಮಾಡ್ತೀನಿ. ನೀವೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸ್ ಕೇಳ್ತಾ ಇದ್ದೀರಾ. ಕ್ಲಾಸ್ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಅಂದರೆ ಬೇಡ, ಹಾಗೆ ಹೋಗಬೇಡಿ. ಮತ್ತು ಶೇರ್ ಮಾಡಿ, ನಿಮಗೆ ಉಪಯೋಗ ಆಗ್ತಾಯಿದೆ ಅಂದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಅವರು ಕ್ಲಾಸ್ಗಳನ್ನ ಕೇಳ್ತಾರೆ, ಎಷ್ಟೋ ಜನ ಕ್ಲಾಸು ನಡೀತಾ ಇದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲಿ ಬ್ಯಾಚ್ ಕೋರ್ಸ್ ಆರಂಭ ಆಗ್ತಾ ಇದೆ ಆಗಸ್ಟ್ 1ನೇ ತಾರೀಕಿಂದ. Yes, any doubt? Yes. Samarth Academy ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರ್ಬೇಕಾದ್ರೆ ಹ್ಯಾಂಡ್ ರೈಸ್ ಮಾಡಿ ನನ್ನ ಜೊತೆ ಮಾತಾಡ್ಬೋದು, ಅಂದರೆ ಡೌಟ್ ಇದ್ದರೆ ಏನಾದರೂ ನಿಮಗೆ. ಈ ನಂಬರ್ಗೆ ಕರೆ ಮಾಡಿ, ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. Okay, thank you.
HSTRಗೆ PG ಕಂಪಲ್ಸರಿನಾ? ಇಷ್ಟು ದಿವಸ ಇರಲಿಲ್ಲ ಹೈಸ್ಕೂಲ್ ಟೀಚರ್ಗೆ, ಈಗ ಏನಾದ್ರು ತಿದ್ದುಪಡಿ ಮಾಡಿರ್ಬೋದು, ನನಗೂ ಅಧಿಕೃತವಾದಂಥ ಮಾಹಿತಿ ಇಲ್ಲ. ನೋಟಿಫಿಕೇಶನ್ ಬಿಡ್ತಾರೆ ಅಥವಾ ಅಧಿಕೃತ ಮಾಹಿತಿ ಇದ್ರೆ ನೀವು ಬೇರೆ ಕಡೆ ತಿಳ್ಕೊಳ್ಳಿ. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ, ಆಲ್ the best. Next ಕ್ಲಾಸಲ್ಲಿ ಸಿಗ್ತೀನಿ. ನಾಳೆ 5:30 ಕ್ಲಾಸ್ ತಗೊಳ್ತೀನಿ ಸಂಜೆ.